ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವೆಲ್ಲವನ್ನೂ ಕೂಡ ನಾನು ಡಿಸೈನ್, ನಂದು ಡಿಸೈನ್ ಕ್ಲಾಸ್ ಏನಿತ್ತು ಅದಕ್ಕೆ ಬ್ಯಾಕಿಗೆ ಅಷ್ಟೇನೆ ಡಿಸೈನ್ ಮಾಡೋದಕ್ಕೆ ಅಂದ್ಬಿಟ್ಟು ತೋರಿಸಿದ್ದೆ ಅಷ್ಟೇ. ನಾನು ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗೂ ಸ್ಟಿಚ್ ಮಾಡ್ತೀನಿ ಅಂತ ಗೊತ್ತು. ಕ್ಲಾಸಿಗೆ ಅಂದ್ಬಿಟ್ಟು ನಾನು ಈ ಡಿಸೈನ್ಗಳನ್ನು ಸ್ಟಿಚ್ ಮಾಡಿದ್ದೆ. ಅದು ನಾನು ಇವತ್ತು ಏನೋ ಹುಡುಕ್ತಾ ಇದ್ದಾಗ ಇವು ಸಿಕ್ತು. ಓಕೆ, ತೋರ್ಸೋಣ, ನಿಮಗೂ ಕೂಡ ನೀವು ಸ್ಟಿಚ್ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಈ ಥರ ಇದೆ. ಸಿಂಪಲ್ ಆಗಿ ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಪ್ಯಾಚ್ ವರ್ಕ್ ಕೊಟ್ಕೊಳ್ಳಿ. ಇಲ್ಲಿ ನಾನು ಈ ಥರ ಮಾಡಿದ್ದೀನಿ. ನಾನು ಎಲ್ಲವನ್ನು ಕೂಡ ಸಿಂಪಲ್ ಆಗೇ ಮಾಡ್ತೀನಿ, ನಿಮಗೆ ಗೊತ್ತು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಈ ಥರ. ಇದೆಲ್ಲ ನಾನು ಬಟ್ಟೆ ತಂದು ಸ್ಟಿಚ್ ಮಾಡಿದ್ದು. ಈ ಥರ ಇದೆ. ನಾನಿಲ್ಲಿ ಬೇಕು ಅಂದರೆ ಒಂದೊಂದೇ ತೆಗೆದು ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ನೀಟಾಗಿ ಇದಕ್ಕೆ ಡೋರಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಡೋರಿ ಹಾಕಿದ್ರೆ. ನಾನು ಆಲ್ಮೋಸ್ಟ್ ಈ ಡಿಸೈನ್ ತೋರಿಸಿದ್ದೀನಿ, ತುಂಬ ತೋರಿಸ್ಬಿಟ್ಟಿದ್ದೀನಿ. ಮತ್ತು ಸೆಕೆಂಡ್ ಡಿಸೈನ್ ಬಂದು ನಾನು ಇವೆಲ್ಲವನ್ನು ಕೂಡ ಕ್ಲಾಸ್ಗೆ ಅಂತಲೇ ಮಾಡಿದ್ದಿದ್ದು. ಸಿಂಪಲ್ ಆಗಿ ಇದನ್ನ ಬೇಕಾದ್ರೆ ನೀವು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬೇಕಾದ್ರೂ ಇಟ್ಕೊಬೋದು, ಇಷ್ಟೇ ಬೇಕಾದ್ರೂ ಇಟ್ಕೊಬೋದು. ಇದೇನಿದೆ ಇದನ್ನು ಕೂಡ ಅಷ್ಟೇ ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಮಾಡ್ಕೊಬೋದು. ನಿಮಗೆ ಬ್ರಾಡ್ ಎಷ್ಟು ಬೇಕು ಅನ್ನೋದ್ರ ಮೇಲೆ ನೀವು ಈ ಪ್ಯಾಚ್ ವರ್ಕನ್ನು ನೀವು ಮಾಡ್ಕೊಬೋದು ಆರಾಮಾಗಿ. ನಾನು ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟಿಲ್ಲ, ನಾರ್ಮಲ್ ಪೈಪಿಂಗ್ ಕೊಟ್ಟಿದ್ದೀನಿ. ಥ್ರೆಡ್ ಪೈಪಿಂಗ್ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿ ನಿಮಗೆ ಬರುತ್ತೆ. ಇನ್ನು ಸಿಂಪಲ್ ಡಿಸೈನ್ ಫ್ರೆಂಡ್ಸ್. ಏನಂದ್ರೆ ನಾನು ಒಂದು ಸ್ಟಾರ್ಟಿಂಗ್ನಲ್ಲಿ ಒಂದು ಸ್ವಲ್ಪ ಜಾಸ್ತಿ ಗ್ರ್ಯಾಂಡಾಗಿ ತೋರಿಸ್ತಾ ಇದ್ದೆ. ಅಂದರೆ ಗ್ರ್ಯಾಂಡ್ ಅಂದರೆ ಈಗ ಕಲಿಯೋರು ಅಂತ ಅಂದಾಗ ಸ್ಟಾರ್ಟಿಂಗ್ ಏನು ಮಾಡ್ತಾ ಇದ್ರು, ತುಂಬ ಚಿಕ್ಕ ಚಿಕ್ಕದಾಗಿ ಡಿಸೈನ್ ತೋರಿಸ್ಬೇಕಾಗಿತ್ತು ಅವ್ರಿಗೆ. ಅವಾಗ ಮೇಡಮ್ ಕನ್ಫ್ಯೂಸ್ ಆಗ್ತಾ ಇತ್ತು. ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಅಲ್ವಾ, ನಮಗೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಡಿಸೈನ್ ತೋರಿಸಿದ್ರು. ಹಂಗಾಗಿ ಅವ್ರಿಗೊಂದು ಸ್ವಲ್ಪ ಭಯ ಆಗಬಾರ್ದು ಅನ್ನೋ ಕಾರಣಕ್ಕೆ ಸಿಂಪಲ್ ಆಗಿ ಪ್ಯಾಚ್ ವರ್ಕ್ ಮಾಡೋದನ್ನ ತೋರಿಸ್ತಾ ಇದ್ದೆ. ಅವಾಗ ಸ್ಟಿಚ್ ಮಾಡಿದಂತಹ ಡಿಸೈನ್ಸ್ ಇದು. ನೋಡಿ, ಇದು ಅಷ್ಟೇನೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವೇನು ಮಾಡಿದರೆ ನೋಡಿ, ಇಲ್ಲಿ ನಾನು ಬೇರೆ ಬಟ್ಟೆ ಕೊಟ್ಟು ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಇಲ್ಲೂ ಅಷ್ಟೇ ಎರಡು ಕಲರ್ ಕೊಟ್ಟು, ಇದನ್ನ ನೀವು ಆಪ್ಷನ್ಸ್ ನಿಮಗೆ ಬೇಕು ಅಂದರೆ ಕೊಟ್ಕೊಳ್ಳಿ. ಏನು ಲೇಸ್ ಒಂಥರ ಜಾಸ್ತಿ ಇದರಾಗಿರೋ ಥರ ಎಲ್ಲ ಕೊಡೋಕೆ ಹೋಗ್ಬೇಡಿ. ನಾರ್ಮಲ್ ಆಗಿರೋ ಥರ ಇದ್ದರೆ ಕೊಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ತೋರಿಸ್ತಿದ್ದೀನಿ. ಇದು ಕೂಡ ಅಷ್ಟೇ ಸಿಂಪಲ್. ಸ್ಟಾರ್ಟಿಂಗ್ ಅವ್ರಿಗೆ ನಮಗೆ ಭಯ ಆಗ್ತಾ ಐತೆ ಅಂದಿದ್ದಕ್ಕೆ ನಾನು ಇದು ಟೂ ಕಲರ್ಸ್ ಮಿಕ್ಸ್ ಮ್ಯಾಚ್ ಮಾಡಿದ್ದೀನಿ. ಅಂದರೆ ಇದೇ ಬೇರೆ ಕಲರ್ಸ್, ಇದೇ ಬೇರೆ ಕಲರ್ಸ್, ಮತ್ತು ಲೇಸ್ ಕೊಟ್ಟಿದ್ದೀನಿ. ಸಿಂಪಲ್ ಆಗಿ ನೀವು ಎರಡು ಕಲರ್, ಕೆಲವೊಂದ್ಸಲ ಎರಡು ಕಲರ್ ಸೀರೆ ಬರುತ್ತೆ, ಅವಾಗ ಈ ಥರ ಮ್ಯಾಚ್ ಮಾಡಿ ನೀವು ಸ್ಟಿಚ್ ಮಾಡ್ಬೋದು. ಇಲ್ಲಾಂದ್ರೆ ಇದನ್ನ ನೆಟ್ ಕೂಡ ಕೊಟ್ಕೊಂಡು ನೀವು ಕೂಡ ಸ್ಟಿಚ್ ಮಾಡ್ಬೋದು. ಈ ಪಾರ್ಟನ್ನ ನೆಟ್ ಕೊಟ್ಕೊಂಡು ಇದನ್ನ ಬ್ಲೌಸ್ ಪೀಸ್ ಕೂಡ ಮಾಡ್ಕೊಬೋದು.
ಇಲ್ಲಿ ನೋಡಿ, ಇದು ಒಂದು ಸಿಂಪಲ್ ಡಿಸೈನ್. ಇದು ರಿಕ್ವೆಸ್ಟೆಡ್ ಆಗಿತ್ತು. ನನ್ನ ಏನು ಸ್ಟೂಡೆಂಟ್ಸ್ಗಳಿದ್ರು, ಅವರು ಕೇಳದಂತಹ ಡಿಸೈನ್ ಆಗಿತ್ತು ಇದು. ಅವ್ರಿಗೆ ಏನ್ಬಿಟ್ಟು ನಾನು ಇದನ್ನ ಸ್ಟಿಚ್ ಮಾಡಿದ್ದೆ. ಏನು ಈ ಡೀಪ್ ಇದೆ, ಇದು ಬ್ರಾಡು, ಇನ್ನೂ ಬೇಕಾದ್ರೆ ಜಾಸ್ತಿ ಕೊಟ್ಕೊಬೋದು. ಸಾಮಾನ್ಯ ಏನಂದ್ರೆ ಕಲಿಯುವಾಗ ನಾವು ಸ್ವಲ್ಪ ಕಡಿಮೆ ನಂಗೆ ತೋರಿಸ್ಕೊಡ್ಬೇಕು. ತುಂಬಾ ಬ್ರಾಡೆಲ್ಲ ಇಡೋ ತೋರಿಸಿದ್ರೆ ಅವ್ರಿಗೆ ಕನ್ಫ್ಯೂಸ್ ಆಗ್ಬಿಟ್ಟು ಬೇರೆ ಮಾಡ್ಬಿಡ್ತಾರೆ. ಹಾಗಾಗಿ ನಾನು ಕರೆಕ್ಟಾಗಿ ಎಷ್ಟು 2.5 ನೆಕ್ಕು ಅಥವಾ ಡೀಪ್ ನಮ್ಗೆ ಎಲ್ಲಿ ಬೇಕು, ಇಲ್ಲಿ ಕರೆಕ್ಟಾಗಿ ಡೀಪ್ ಇಟ್ಕೊಂಡಿದೀವಿ. ಆದ್ರೆ ಇಲ್ಲಿ ಕೊಟ್ಟಾಗ ಮಾತ್ರನೇ ಏನಾಗುತ್ತೆ, ಅದು ಡೀಪ್ ಕಾಣಿಸಲ್ಲ ಅಷ್ಟೇನೆ, ಆದ್ರೆ ಡೀಪೇ ಇರುತ್ತೆ. ಇನ್ನೂ ಬೇಕಾದ್ರೆ ಬ್ರಾಡ್ ಆಗಿ ನೀವು ಕೊಟ್ಟು ಮಾಡ್ಕೊಬೋದು. ಇನ್ನೂ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ಬೇಕಾದ್ರೆ ಮಾಡ್ಬೋದು. ಡಿಸೈನ್ ಇದಾಗಿತ್ತು. ತುಂಬಾ ಜನ ಚೆನ್ನಾಗಿ ಸ್ಟಿಚ್ ಕೂಡ ಮಾಡಿದ್ರು. ಇನ್ನು ಕೆಲವರು ಬೋಟ್ ನೆಕ್ ಅಲ್ಲಿ ಡಿಸೈನ್ ತೋರಿಸಿ ಅಂತಿದ್ರು. ಅಂಥವ್ರಿಗೆ ನಾನು ಇಲ್ಲಿ ಬೇಕು ಅಂದ್ರೆ ನೀವು ಪ್ಯಾಚ್ ಇದನ್ನ ಇದೇ ತರನೇ ಒಂದು ಇದ್ರ ತರನೇ ಇಟ್ಕೊಬೋದು. ಒಂದು ಬಾಕ್ಸ್ ತರನೇ, ಇದು ಒಂದು ಲೈನ್ಸ್ ತರ ಕೊಡ್ಬೋದು, ಇಲ್ಲ ಈ ತರನು ಕೊಡ್ಬೋದು ಅಂತ ಅವ್ರಿಗೆ ತೋರಿಸಿದ್ದೆ. ಇಲ್ಲಿ ಮೇಲೆ ಉಕ್ಸ್ ಬರುತ್ತೆ ನೋಡಿ, ಇಲ್ಲಿ ಉಕ್ಸು ಈ ತರ ತೋರಿಸ್ಕೊಟ್ಟಿದ್ದೆ. ಸಿಂಪಲ್ ಆಗಿ ಫ್ರೆಂಡ್ಸ್, ತುಂಬಾ ಗ್ರ್ಯಾಂಡ್ ಆಗೆಲ್ಲ ತೋರಿಸಿರಲ್ಲ. ಮತ್ತೆ ಇದು ನೆಟ್ಟಲ್ಲಿ ನೆಟ್ ತೋರಿಸಿ ತೋರಿಸಿ ಬೋಟ್ ನೆಕ್ ಅಲ್ಲಿ ಇನ್ನವರು ಅವ್ರು, ಹಂಗಾಗಿ ನಾನು ಇಲ್ಲಿ ಫುಲ್ಲು ಇದನ್ನ ಕೊಟ್ಟಿದ್ದೀನಿ, ಮೇಲೆ ಯಾವುದೇ ಇದನ್ನ ಕೊಟ್ಟಿಲ್ಲ, ಆ ತರ ತೋರಿಸ್ಕೊಟ್ಟಿದ್ದೆ. ಇಲ್ಲೊಂದು ಸ್ವಲ್ಪ ಓಪನ್ ಆ ತರ ನೋಡಿ, ಇದು ಅಷ್ಟೇನೆ. ಎಲ್ಲವನ್ನೂ ಕೂಡ ಸಿಂಪಲ್ ಆಗಿರೋ ಅಂತಹ ಡಿಸೈನೇ ತೋರಿಸಿದ್ದು. ಸ್ಟಾರ್ಟಿಂಗ್ ನಾನು 2 ಮಂತ್ ಮಾಡಿದ್ದೆ. ಫಸ್ಟ್ ಮಂತಲ್ಲಿ ಎಲ್ಲ ಇವೇನಿತ್ತು ಸಿಂಪಲ್ ಡಿಸೈನ್ ಇತ್ತು. ಅವರಿಗೆ ಭಯ ಆಗಬಾರ್ದು, ಮತ್ತೆ ಈಸಿಯಾಗಿ ಕಲಿಯೋದಕ್ಕೆ ಈಸಿ ಆಗಬೇಕು ಅನ್ನೋ ಕಾರಣಕ್ಕೆ ಇದು ಅಷ್ಟೇನೆ. ಇದು ಕೂಡ ಕಷ್ಟ, ನನ್ನ ಏನು ಸ್ಟೂಡೆಂಟ್ಗಳಿದ್ರು ಅವರು ಯಾರಿಗೋ ಬೇಕಾಗಿತ್ತು ಅಂದ್ಬಿಟ್ಟು ಅವರೇ ಕೊಟ್ಟಂತಹ ಡಿಸೈನ್ನ ನಾನು ಸ್ಟಿಚ್ ಇದು ಮಾಡಿಕೊಟ್ಟಿದ್ದೆ. ಇದು front normal back boat neck. ಇದು ಬ್ಯಾಕಲ್ಲೇ ಫುಲ್ಲು ಕವರ್ ಬರುತ್ತೆ, ಫ್ರಂಟಲ್ಲಿ ಓಪನ್ ಬರುತ್ತೆ. ಆ ಥರಕ್ಕೆ ನಾನು ಸ್ಟಿಚ್ ಮಾಡಿ ತೋರಿಸಿದ್ದೆ. ಮತ್ತೆ ಇನ್ನೊಂದು ತೋರಿಸ್ತೀನಿ. ಇದು ನೋಡಿ, ಇದು ಈ ಥರ ತೋರಿಸಿದ್ದೆ. ಎಲ್ಲವಕ್ಕೂ ಕೂಡ ನಾವು ಇವೆಲ್ಲವಕ್ಕೂ ಕೂಡ ಡೋರಿ ಇಟ್ಕೊಬೋದು, ಡೋರಿ ಇಟ್ಕೊಂಡ್ರೆ ಕೂಡ ಸ್ಟಿಚ್ ಮಾಡ್ಬೋದು. ನೋಡಿ, ಇನ್ನೊಂದು ನೋಡಿ, ಇದು ಕೂಡ ಬೋಟ್ ನೆಕ್ ಡಿಸೈನ್. ಅವರು ಕೆಲವೊಂದ್ಸಲ ಏನ್ ಮಾಡೋರು, ಬೋಟ್ ನೆಕ್ ಡಿಸೈನ್ ತೋರಿಸಿ ಅನ್ನೋರು. ಹಂಗಾಗಿ ಬೋಟ್ ನೆಕ್ ಡಿಸೈನ್ ಅನ್ನ ಮಾಡಿ ತೋರಿಸಿದ್ದೀನಿ. ಇದು ಕೂಡ ಸಿಂಪಲ್. ಸ್ಟಾರ್ಟಿಂಗ್ ನಲ್ಲಿ ಅವರೆಲ್ಲ ತುಂಬಾ ಭಯ ಬೀಳೋರು ಡಿಸೈನ್ ಮಾಡೋದಕ್ಕೆ. ಹಂಗಾಗಿ ತುಂಬಾ ಚಿಕ್ಕದಾಗಿ ಸುಮ್ಮನೆ ಪ್ಯಾಚ್ ವರ್ಕ್ ಮಾಡೋದನ್ನ ತೋರಿಸಿ ಎರಡು ಬಟನ್ನ ಕೊಟ್ಟಿದ್ದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಯಾವ ರೀತಿ ಡಿಸೈನ್ ಮಾಡೋದನ್ನ ತೋರಿಸಿದ್ದೆ ಅವ್ರಿಗೆ ಅಂದ್ಬಿಟ್ಟು.
ಎಲ್ಲ ಸಿಂಪಲ್ ಆಗೇ ಇತ್ತು ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಅಂತ ಯಾವೂ ಇಲ್ಲ. ಎಲ್ಲ ಸಿಂಪಲ್ ಆಗೇ ಫಸ್ಟ್ ಮಂತು ನಾನು ಎಲ್ಲ ಸಿಂಪಲ್ ಆಗಿ ತೋರಿಸಿದ್ದೆ. ಅವ್ರಿಗೆ ಅರ್ಥ ಆಗಬೇಕು, ಭಯ ಆಗಬಾರ್ದು ಹೊಲಿಯೋರಿಗೆ. ಹಂಗಾಗಿ ಸಿಂಪಲ್ ಆಗಿ ತೋರಿಸಿದ್ದೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸ್ಟಿಚ್ ಕೂಡ ಮಾಡಿದ್ರು. ಸ್ಟಾರ್ಟಿಂಗ್ ಸ್ವಲ್ಪ ಅವ್ರಿಗೆಲ್ಲ ಇದಾಯಿತು, ಆಮೇಲೆ ಆಮೇಲೆ ಚೆನ್ನಾಗೇ ಮಾಡೋರು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.